ನಮಸ್ಕಾರ.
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 ಈಗ ನಾನು ಹೇಳ್ಬೇಕಂದ್ರೆ ಆಗಸ್ಟ್ ಎಂಟನೇ ತಾರೀಕು ಭತ್ತ ನಾಟಿ ಮಾಡಿದ್ವಿ ನಾವು.
ಹೌದು.
ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನೀರು ಕಟ್ಟಿದೆ ರಾಮಲಿಂಗೇಗೌಡ್ರೆ.
ನೀರು ಕಟ್ ನೀರು ಕಟ್ಟಿದ್ರೆ
ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನೀರು ಕಟ್ಟಿ ಮಾರನೇ ಬೆಳಿಗ್ಗೆ ಅಂದರೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ಎರಡು ದಿನ ಬಿಟ್ಟು ಹುರುಳಿಕಾಳು ಚೆಲ್ಸಿದ್ದೆ.
ಹಾಂ
ನನ್ನ ಉದ್ದೇಶ ಏನಂದರೆ, ನಮ್ಮ ರೈತರು ಕುಯ್ಕೊಂಡು ಹೋಗ್ತಾರೆ, ಆಮೇಲೆ ಇನ್ನು ಬರೋದೇ ಅವರು ನೆಕ್ಸ್ಟು ಮೇಗೆ ಇನ್ನೊಂದ್ಸರಿ ಕಾಳು ಚೆಲ್ಲಕ್ಕೆ.
ಮೇಗೆ ಹ್ಞೂ ಜೂನ್ ಜುಲೈ.
ಹಾಂ, ನಾನು ಏನು ಪ್ರಯತ್ನ ಪಡ್ತಾ ಇದ್ದೀನಿ ಅಂದರೆ ರಾಮಲಿಂಗೇಗೌಡ್ರೆ, ಇಲ್ಲಿ ಈ ಹುರುಳಿನ ಒಂದು ಪ್ರಯತ್ನ ಅಂತ ಚಲಿಸಿದ್ದೆ ನಾನು. ನೀರು ಕಟ್ಟಿ ಅಂದರೆ ಇಪ್ಪತ್ನಾಲ್ಕನೇ ತಾರೀಕು ನೀರು ಕಟ್ಟಿದೆ, ನವೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತಾರನೇ ತಾರೀಕು ಹುರುಳಿಕಾಳು ಚಲಿಸಿದ್ದೆ. ಇವತ್ತು ನೀವು ಕುಯ್ದು ಕುಯ್ಯಕ್ಕೆ ಬಂದಿದ್ದೀರಾ. ನನ್ನ ಉದ್ದೇಶ ಏನಿದ್ದಿದ್ದಂದರೆ, ಒಂದು ಹುರುಳಿ ಗದ್ದೆಗೆ ಸೊಪ್ಪಾಗಲಿ ಹಸಿರೆಲೆ ಗೊಬ್ಬರ ಆಗಲಿ ಅಂತ ಉಳ್ಕೊಂಡ್ರೆ, ಉಳಿಲಿಲ್ಲ ಅಂದರೆ ನಮ್ಮ ಆರ್ಥಿಕವಾಗಿ ನಮ್ಮ ರೈತರು ಯಾರು ಇದನ್ನು ಕಾಪಾಡ್ಕೋತಾರೆ ಅವ್ರಿಗೆ ಸಲ್ಲಿ, ಅವ್ರಿಗೆ ಉಪಯೋಗ ಆಗಲಿ, ಯಾವುದಕ್ಕಾದ್ರೂ ಒಂದು ಕಾಸು ಸಿಗಲಿ ಅಂತ.
ಸರಿ. ಸರಿ.
ಈಗ ಹುರುಳಿ ಬಂದಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ಹಾಂ ಹಾಂ
ಏನಿಲ್ಲ, ನೀವು ನೀವು ಮಾಡಿರೋದು ರೈತರಿಗೆ ಮುಂದಿನ ಒಂದು ಇದಕ್ಕೆ ಅನುಕೂಲ ಆಗಲಿ ಅಂತಲೇ ಮಾಡಿರೋದು.
ಹಾಂ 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 ಹಾಂ
ನಮ್ಮನ್ನು ತಿಳ್ಕೊಂಡು, ಇಲ್ಲ ಅವ್ರು ನಮ್ಗೆ ಹೇಳಲಿ, ಇಲ್ಲ ನಾವು ಅವ್ರಿಗೆ ಹೇಳವ ಅನ್ನೋ ಒಂದು ಬೆಳೆನ ಮಾಡಿದ್ದೀರಿ, ಅದರಲ್ಲೇನು ತಪ್ಪಿಲ್ಲ, ಆಯ್ತಲ್ವಾ?
ಹಾಂ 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 ಹಾಂ
ಈಗ ಅದನ್ನು ನೀವು ಸ್ವಲ್ಪ ಇನ್ನೂ ಒಂದು ಹತ್ತು ಎಲೆ ಬರೋ ಮಟ್ಟಕ್ಕೆ ಕಾಪಾಡಿಕೊಂಡು, ಆಮೇಲೆ ನೀವೇ ಹೇಳ್ದಂಗೆ ಇಲ್ಲ ಜನಗಳು ಉಪಯೋಗಿಸ್ಕೊಳ್ಳಿ, ಇಲ್ಲ ಗದ್ದೆಗೆ ಉಪಯೋಗಿಸ್ಕೊಳ್ಳೋಕ್ಕೆ ಒಳ್ಳೆ ಒಂದು ಇದು ಮಾಡಿದ್ದೀರಾ, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ಹಾಂ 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 ಆಮೇಲೆ ರಾಮ್ ಹಾಂ ಹಾಂ ಆಮೇಲೆ ರಾಮಲಿಂಗೇಗೌಡ್ರೆ, ಇಲ್ಲಿ ಇನ್ನೊಂದು ಮಾಡಿದ್ದೀನಿ ನಾನು.
ಅದು ಇದನ್ನು ತಿಳ್ಕೊಂಡು ಎಲ್ಲ ರೈತರು ಮಾಡಲಿ.
ಹುರುಳಿನ ಹಸುವಿನ ನಾಟಿ ಹಸುವಿನ ಗಂಜಲ ಮತ್ತು ಸಗಣಿ.
ಹಾಂ ಹಾಂ
ಈ ನಮ್ಮ ಚಂದ್ರು ಅವರೇ ಸಗಣಿ ಕೊಟ್ಟಿದ್ರು, ಚಂದಗಾಲ್ ಮಧು ಅಂತ ಇದ್ದಾರೆ ಅವರು, ನಾಟಿ ಹಸು ಗಂಜಲ ಕೊಟ್ಟಿದ್ರು.
ಹಾಂ ಮಧುನ ಮಧು ನನಗೆ ಗೊತ್ತು, ಕೇಳಿ ನನ್ನ ಹೆಸರು ಹೇಳಿ ಅವ್ರಿಗೆ ಹೇಳ್ತಾರೆ.
ಹಾಂ ಹಾಂ ಸೊ ಅವರು ಕೊಟ್ಟಿದ್ದು ಹುರುಳಿನ ನಾನೇನು ಮಾಡಿದೆ ಅಂದರೆ, ಒಂದು ಅರ್ಧ ಗಂಟೆ ನೆನೆ ಹಾಕಿ ಬೀಜಾಮೃತ ಅಂತ ಮಾಡ್ತಾರೆ, ನನಗೆ ಅಷ್ಟು ಸಮಯ ಇರಲಿಲ್ಲ, ಮಾಡಿ ಹಾಕಿದ್ದೀನಿ.
ಹಾಂ ಹಾಂ
ನಿಮ್ಗೆ ಏನು ಅನ್ಸುತ್ತೆ ಹುರುಳಿ ಬಗ್ಗೆ ಈಗ?
ಇಲ್ಲ ಇಲ್ಲ, ನೀವು ನೀವು ಚೆನ್ನಾಗಿ ಬಂದೈತೆ.
ಚೆನ್ನಾಗಿ ಬಂದಿದೆಯಾ? ಹಾಂ
ಇವಾಗ ಇದು ಇಲ್ಲಿ ಗಂಟ ಅದು ಸೆಕೆ ಒಳಗಿತ್ತು.
ಹಾಂ ಹಾಂ
ಈಗ ಅದು ಒಂದು ಬಾಣ್ತಿ ಹೊಟ್ಟೆಲಿದ್ದಂಗಿತ್ತು ಇಲ್ಲಿ ಗಂಟ.
ಹಾಂ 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 ಹಾಂ
ಈಗ ಒಂದು ಬಾಣ್ತಿ ಹೊಟ್ಟೆಲಿ ಮಗು ಹೆಂಗಿರ್ತದೋ ಹಂಗಿತ್ತು.
ಹಾಂ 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 ಹಾಂ
ಈಗ ಅದೇನಾಗಿದೆ, ಈಗ ಹೆರಿಗೆ ಆಗ್ಬಿಟ್ಟಿದೆ.
ಹಾಂ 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 ಹಾಂ
ಈಗ ಈಗ ಅದು ಫ್ರೀ ಆಗಿರ್ತದೆ. ಇನ್ನು ಮೂರೇ ಮೂರು ದಿನ ನೋಡಿ ಅದು ಯಾವ ಥರ ಅದು ತಿರುಗುತ್ತೆ ಅಂತ.
ಹ್ಞೂ ನನ್ನ ನನ್ನ ಉದ್ದೇಶ ಇಷ್ಟೇ, ನೀವು ನಾಲ್ಕು ಜನಕ್ಕೆ ತಿಳಿಸಿ ಇದನ್ನು.
ಹಾಂ ಹೌದು.
ಹಾಂ, ನಾಲ್ಕು ಜನಕ್ಕೆ ಹೇಳಿ ಹಿಂಗೆ ಮಾಡಿದ್ದೀವಿ, ಈ ಥರ ಬಂದೈತೆ ಪ್ರಯತ್ನ.
ಏನಿಲ್ಲ, ನೀವು
ಯಾಕೆಂದರೆ ನಾನು ಉಳಿಸ್ಕೊಳಕ್ಕಾಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೆ ಉಳಿಸ್ಕೊಳ್ಳೋ ರೈತರು ಮಾಡಿ ಮಾಡ್ಬೋದು ಅನ್ನೋದು ನಮ್ಮ ಉದ್ದೇಶ.
ಇಲ್ಲ ಇಲ್ಲ ಇಲ್ಲ, ನೀವು ಮಾಡಿರೋದೇನು ತಪ್ಪಿಲ್ಲ, ಮಾಡಿರೋದೇನು ತಪ್ಪಿಲ್ಲ.
ಹ್ಞೂ
ಜನಕ್ಕೆ ಒಂದು ಒಂದು ಆದರ್ಶನ, ಒಂದು ನಿರ್ದೇಶನ, ಒಂದು ಬೇಸಾಯ, ಹೊಸ ಬೇಸಾಯ ಅದನ್ನು ತೋರಿಸ್ಕೊಟ್ಟಿದ್ದೀರಾ.
ಹಾಂ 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 ಹಾಂ
ಇದರಲ್ಲಿ ಎರಡು ಮಾತಿಲ್ಲ. ಅದನ್ನು ಜನರು, ರೈತರು ಅದನ್ನು ಉಪಯೋಗಿಸ್ಕೊಂಡು ಹೋಗಲಿ ಅನ್ನೋ ಒಂದು ಸಂದೇಶನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ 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 ಹ್ಞೂ ಧನ್ಯವಾದಗಳು ನಿಮಗೆ, ತುಂಬ ಚೆನ್ನಾಗಿ ಮಾತಾಡಿದ್ರಿ. ಹ್ಞೂ. ಹಾಂ.